ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಬಂಬಲವಾಡ ಗ್ರಾಮದ ಶಾಲೆಯ ಮುಂದೆ ಮನೆಯಲ್ಲಿ ಮದ್ಯ ಮಾರಾಟ. ಅಬಕಾರಿ ಇಲಾಖೆಯವರೇ ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರೇ, ಇದು ಸರಿನಾ? ನಿಮ್ಮ ಊರಿನ ಶಾಲೆಯ ಮುಂದೆ ಮನೆಯೊಂದರಲ್ಲಿ ಧಾರಾಳವಾಗಿ ಮದ್ಯ ಮಾರಾಟ ಮಾಡುವುದು ನೀವು ನೋಡಿಯೂ ನೋಡಿಲ್ಲದಂತೆ ಯಾಕೆ ಮೌನ ಆಗಿದ್ದೀರಾ ಎಂಬ ಪ್ರಶ್ನೆ ಜನರಿಗೆ ಕಾಡ್ತಿದೆ. ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮದ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿರುವ ಕನ್ನಡ ಪ್ರಾಥಮಿಕ ಶಾಲೆಯ ಮುಂದೆನೇ ಮಾಡ್ತಿರುವ ದುಂಡಪ್ಪ ಮಲ್ಲಪ್ಪ ಚಿಟ್ಟೆ ಎನ್ನುವವರ ಮನೆಯಲ್ಲಿ ಅಕ್ರಮವಾಗಿ ಶೇಖರಿಸಿಟ್ಟು ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಇದಕ್ಕೆ ಅನುಮತಿ ಕೊಟ್ಟ ಗ್ರಾಮ ಪಂಚಾಯಿತಿ ಹಾಗೂ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಅಬಕಾರಿ ಪೊಲೀಸ್ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತು ನೋಡ್ತಿದ್ದೀರಿ? ಯಾಕೆ ತಿಳಿಯುತ್ತಿಲ್ಲ? ಯಾವುದೇ ಸಂಬಂಧಪಟ್ಟ ಅಧಿಕಾರಿ ಇಂತಹ ಹಳ್ಳಿಯಲ್ಲಿ ಅಜ್ಞಾನ ಮಕ್ಕಳು ಸಜ್ಞಾನವಾಗಲು ಇಂತಹ ಮದ್ಯ ಮಾರಾಟ ಬೇಕೆ? ನೀವೊಂದು ಅಧಿಕಾರಿಯಾಗಿ ಇವುಗಳನ್ನು ಪರಿಶೀಲನೆ ಮಾಡೋದು ಇರೋದು ಸರಿನಾ? ಈ ಶಿಕ್ಷಣ ಸಂಸ್ಥೆಯ ಮುಂದೆ ಮದ್ಯ ಮಾರಾಟ ಯಾಕೆ ನಿಮಗೆ ಕಾಣ್ತಿಲ್ವೇ? ಈ ಸ್ಟೋರಿ ನೋಡಿದ ತಕ್ಷಣವೇ ಅವರನ್ನು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಶಿಕ್ಷೆಗೊಳಪಡಿಸಿ ತಕ್ಷಣ ಕಠಿಣ ಶಿಕ್ಷೆ ನೀಡಿ ಅಲ್ಲಿನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ಪಿಸುವುದು ನಿಮ್ಮ ನಮ್ಮ ಕರ್ತವ್ಯ, ನಮ್ಮ ನಿಮ್ಮ ಧರ್ಮ. ನಮ್ಮ ಸುದ್ದಿವಾಹಿನಿ ಮೂಲಕ ನಿಮಗೆ ತಿಳಿಸ್ತೇವೆ.
ಎಟ್ರಿ?
ನಿಮ್ಗೆ ಯಾರು ಬೇಕು ಒಂದು ಬೇಕು.
ಯಾ ಒಂದಕ್ಕೆ ಎಟ್ರಿ?
60.
60 ಕೊಡ್ತೀನಿ, ಚಿಲ್ಲರೆ ಕೊಡ್ತೀನಿ ತಗೋರಿ. ಚಿಲ್ಲರೆ 60.
20 ಕೊಡ್ರಿ.
10 ರೀ. 10 ರೂಪಾಯಿ ಚಿಲ್ಲರಲ್ಲ, 100 ರೂಪಾಯಿ ನಡೀತಾರೆ.
ಇನ್ನು 20 ಕೊಡ್ಬೇಕು ನಿಮ್ಗೆ ಯಾರು ಬೇಕಾದ್ರೆ.
ಏನಾಯ್ತು ಕೊಡ್ತೀನಿ ತಗೋರಿ, ಚಿಲ್ಲರೆ ಕೊಡ್ತೀನಿ ತಗೋರಿ.
200 ಇಟ್ಕೊಂಡಿರಲ್ಲ.
ಫೋನ್ಪೇ ಮಾಡೋದು ನಡೀತಾನ್ರಿ?
ಫೋನ್ಪೇ ಇಲ್ಲ ರೀ, ಅವ್ರು ಹೋಗ್ಯಾರ.
ಹಾಂ.
ಹೋಗಿದಾರ. ಈ ದೋನ್ಶೆ ತರ್ಲ ಚಿಲ್ಲರೆ ಕೊಡ್ತಾರೆ.
40 ರೂಪಾಯಿ ಒಂದವಲ್ಲ ರೀ ಮತ್ತು.
ನಾನು ನಿಮ್ಗೆ ಅಲ್ಲಿ ಸಿಗ್ತಾವ.
ಹಾಂ.
ಅಲ್ಲಿ ಸಿಗ್ತಾವ್ರ.
40 ರೂಪಾಯಿ ಒಂದವ ರೀ ಇರೋದೇ ಇವು.
ಇನ್ನು ನಿಮ್ಗೆ ಬೇಕಾದ್ರೆ ಎಲ್ಲಿ ತೊಗೊಂಡು ಒಂದು ಸರಿ ಒಂದು ಕಡೆ ಇರ್ತದೆ.
80 ರೂಪಾಯಿ ಐತ್ರಿ, 80. ನೀವು 120 ರೂಪಾಯಿ ಹೇಳೋದು ಭಾಳ ಐತಲ್ಲ ನಿಮ್ದು ಹೇಳಿದ್ರೆ.
ನೀವು ಯಾವ ಎಲ್ಲಿ ತೊಗೋಬೇಕು?
ಏನು 40 ರೂಪಾಯಿ ಒಂದವ ರೀ ಇರೋದೇ ಅವು. 80 ರೂಪಾಯಿದಾಗ ಆಯಿತು, 80 ರೂಪಾಯಿ 100 ರೂಪಾಯಿ ತೊಗೊಳ್ಳಿ. ಎಷ್ಟು ಜಾಸ್ತಿ ಆಯ್ತು ತೊಗೊಂಡ್ರೆ 80.
ಎಷ್ಟು ಉಳ್ದೈತ್ರಿ?
140 ರೂಪಾಯಿ ಹೆಚ್ಚೈತಲ್ಲ ರೀ ಹೇಳೋದು.
ಒಂದೊಂದು ಕೊಡ್ತಾರೆ ನಮ್ಗೆ ಅವ್ರು.
ಹಾಂ ರೀ.
ಏನು ಅವ್ರಿಗೆ.